Chikkamagaluru Sringeri ರಾಜ್ಯ ಹೆದ್ದಾರಿಯಲ್ಲಿದ್ದೇವೆ. ಇದು ಅರೇನೂರ್ ಗ್ರಾಮ. ಈ ರಾಜ್ಯ ಹೆದ್ದಾರಿಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಶಾಸಕರೇ ದಯಮಾಡಿ ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ನೋಡಿ, ಟ್ರ್ಯಾಕ್ಟರ್ ಪಲ್ಟಿಯಾಗಿದೆ. ಇಲ್ಲಿಯ ಗುಂಡಿಯ ಪರಿಸ್ಥಿತಿ ನೋಡ್ಬೇಕು. ಈ ಗುಂಡಿಲಿ ನೋಡಿ ಇಲ್ಲಿ ಪರಿಸ್ಥಿತಿ. ಯಾರಾದ್ರೂ ಬೈಕ್ನವರು ಬಂದು ಬಿದ್ರೆ ಅವರು ಯಾವುದೇ ಕಾರಣಕ್ಕೂ ಉಳಿಯಲು ಸಾಧ್ಯನೇ ಇಲ್ಲ. ಇಲ್ಲಿಯ ಪರಿಸ್ಥಿತಿಗಳು ನೋಡಿ. ಪಿಡಬ್ಲ್ಯೂ ಡಿ ಭ್ರಷ್ಟ ಅಧಿಕಾರಿಗಳೇ, ಇದನ್ನ ನೋಡ್ಬೇಕಾಗಿದೆ ನೀವು. ನಿಮ್ಮ ಮಕ್ಕಳು ಈ ಗುಂಡಿಯಲ್ಲಿ ಬಿದ್ದು ಸತ್ರೆ ನಿಮಗೆ ಹೇಗಾಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ಬೇಕು ನೀವು. ನೋಡಿ ಇಲ್ಲಿ ಪರಿಸ್ಥಿತಿಗಳು ನೋಡಿ.
ಶೃಂಗೇರಿ ಹೊರನಾಡು ಅದು ಅದು ಅದಕ್ಕೆ ಸಂಬಂಧಪಡ್ತಕ್ಕಂಥ.
ಇವತ್ತು ಆ ಟ್ರ್ಯಾಕ್ಟರ್ ನಲ್ಲಿ ರೈತ ಶುಂಠಿ ತಗೊಂಡು ಹೋಗ್ತಿದ್ದಾರೆ. ಇವತ್ತು ಟ್ರಾಲರ್ ಪಲ್ಟಿ ಆಗಿದೆ. ಆ ರೈತನಿಗೆ ಯಾರು ನಷ್ಟವನ್ನು ಬರ್ಸ್ಕೊಡೋದು? ನೋಡಿ ಇಲ್ಲಿ ಪರಿಸ್ಥಿತಿ ನೋಡಿ. ಇದು ರಸ್ತೆನ ಇದು? ಮಾನ್ಯ ಶಾಸಕರೇ, ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನೋಡಿ ಇಲ್ಲಿ ಪರಿಸ್ಥಿತಿ ನೋಡಿ.
ಅವನ್ ಯಾಕೆ?
ಹೋಗಿ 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 ಹೋಗಿ.
ನಾಸಾ ನಾಸಾ ರೋಡು.
ಏನ್ ಏನ್ ಗುಂಡಿ ಗುರು ಇದು? ಯಾವ ಊರಿದು? ಯಾವ ಊರು ಭಯ್ಯ ಇದು?
ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ.
ಮೂಡಿಗೆರೆ ಊರ ಹೆಸರೇನಿದು?
ಅರೆನವ್ರು ಶಾಸಕರು ಇಲ್ಲ, ಶಾಸಕರು ಎಲ್ಲಿ ಹೋಯ್ದಾರೋ ದೇವರಿಗೆ ಗೊತ್ತು.